ಒಸ್ಮಾನ್ ಅಲಿ ಖಾನ್ ಜೀವನ ಅಂತೂ ಅದ್ಭುತ. ಅವನ ಅಧಿಕ ಪ್ರಸಂಗಿತನ, ಇಲ್ಲಿ ಒಳಗಡೆ ಇದ್ಕೊಂಡೆ ನಾನು ಇಂಡಿಯಾಗೆ ಸೇರಲ್ಲ ಅಂತ, ನಾನು ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತ. ಪ್ಲಸ್ ಇಷ್ಟೆಲ್ಲ ಆಗಲ್ಲ ಅಂತಂದಾಗ ಏರೋಪ್ಲೇನ್ಗಳಲ್ಲಿ ತುಂಬಿಸ್ತಾನೆ ದುಡ್ಡನ್ನ ಒಡವೆನೆಲ್ಲ ಹಾರೋಗ್ಬೇಕು ಅಂತ. hyderabad ಲ್ಲಿ ಅವಾಗ population was Hindu dominated but control by Nizam.
hmm Hmm
So ಅವನಿಗೆ ಹೇಳ್ಕೊಟ್ಟೆ ಕೆಲವರೆಲ್ಲ ಏನು ಮಾಡಿದರು, ನಾವು ಇಲ್ಲಿ ಹಿಂದೂಗಳು ಇಲ್ಲಿಂದ ಓಡಿಸ್ಬೇಕು, ನಮ್ಮ ಭಾರತದಿಂದ ಇಂಡಿಪೆಂಡೆಂಟ್ ಆಗಬೇಕು ಅಂತ ರಜಾಕರ್ಸ್ನ ಅವರು ಸ ಹುಟ್ಟಾಕಿದ್ದು.
ಹ್ಮ್
ಅದು ನನಗೆ ರಜಾಕರ್ಸ್ ಇಷ್ಟೊಂದು ಕ್ರೂರವಾಗಿದ್ರ, ಬಂದು ಹೆಣ್ಮಕ್ಳನ್ನ ದಾಳಿ ಮಾಡೋರು ಏನು ಎತ್ತ ಅಂತ ಹುಡ್ಕೊಂಡ್ರೆ ಇಟ್ಸ್ ಇವ್ರ ಸೈನ್ಯ, ಯಾರ್ದು ಈ ನಿಜಾಮ್ ನಿಜಾಮರ ಸೈನ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಯಾವುದೋ ಒಂದು ಕಾಲ್ ಒಂದು ಕಾಲೇಜ್ ಸ್ಥಾಪನೆ ಮಾಡೋಕ್ಕೆ ಶಂಕುಸ್ಥಾಪನೆ ಮಾಡಬೇಕು ಅಂತಂದರೆ ಬಂಗಾರದ ಕರಣಿ ಕೊಡಬೇಕು ಅವನಿಗೆ, ಇದ್ರ ಹೋಗಲ್ಲ ಅವನು.
ಹ್ಮ್ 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 ಹ್ಮ್
ಇವೆಲ್ಲ ಕೂಡ ಅವನ ಮ್ಯೂಸಿಯಮಲ್ಲಿದೆ. ಮೂಲ ಅರಬ್ಬರು ನಾವು, ನಾವು ನಿಮ್ಮ ಇಂಡಿಯನ್ ಮುಸ್ಲಿಮ್ಸ್ ಹಂಗಲ್ಲ ಅಂತ ಅವನು.
ಹ್ಮ್ ನಾವು ಓದಿರೋದು ಅಥವಾ ಕೇಳಿರೋದೆಲ್ಲ ನೋಡಿದ್ರೆ ಪ್ರಪಂಚದಲ್ಲೇ ಅತಿ ಶ್ರೀಮಂತ hyderabad ನಿಜಾಮ ಅನ್ನೋದ್ರ ಬಗ್ಗೆ ಎಲ್ಲ ನಾವು ಕೇಳ್ತಾ ಇದ್ವಿ. ಅದನ್ನೆಲ್ಲ ಹೆಂಗ್ ತಲೆಯಲ್ಲಿ ಇಟ್ಕೊಂಡು ನೀವು ಅದನ್ನ ಯಾವ ಐಡಿಯಾ ಮೇಲೆ ಇದ್ ಮಾಡಿದ್ರಿ ಸರ್? elu rottigalu ಅಂತ ನೀವು ಬರೆದಿರೋ ಒಂದು ಬುಕ್ಸ್.
ನಾನು ವಿಲಿಯಂ ಡಾಲ್ ರಿಂಪಲ್ ಅನ್ನೋದು the last Nizam ಅಂತ ಓದ್ದೆಪ್ಪ.
Okay,
It's a wonderful book, Last Nizam, ಅದೇ ಒಸ್ಮಾನ್ ಅಲಿ ಖಾನ್ದು.
ಉಸ್ಮಾನ್ ಅಲಿ.
ಅದು ಓದ್ಬೇ ಓದ್ಮೇಲೆ ನನಗೆ ಭಾಳ ಇನ್ಸ್ಪಿರೇಷನ್ ಬಂತು, ಈ ಒಸ್ಮಾನ್ ಅಲಿ ಖಾನ್ ಮೇಲೆ ಬರೀಬೇಕು ಅಂತ ಹೇಳ್ಬಿಟ್ಟಂತ.
ಹ್ಮ್ ಹ್ಮ್ ಹ್ಮ್
ದೊಡ್ಡ ಮೂಲ. ಆಮೇಲೆ ಓದ್ತಾ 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 ಅವನು ಮಾಡಿದ್ದ ಘಾಟಿ ಕೆಲಸಗಳಂತ ಕರಿತೀನಿ. ಘಾಟಿ ಕೆಲಸಗಳು ನಮ್ಮ ಭಾರತದಿಂದ ಇಂಡಿಪೆಂಡೆಂಟ್ ಆಗಬೇಕು ಅಂತ ರಜಾಕರ್ಸ್ನ ಅವರು ಸ ಹುಟ್ಟಾಕಿದ್ದು, ಇವೆಲ್ಲ ನನಗೆ ಏನೋ ಮೆಟೀರಿಯಲ್ ಭಾಳ ಇದೆ ಬರೆಯೋದು ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಹಂಗಾಗಿ ನಾನು ಶುರು ಮಾಡಿದ್ದೆ ಅದನ್ನು.
ಹೌದು.
ಆದರೆ ಅದ್ರ ಹುಡುಕಾಟ ನಂಗೆ ಭಾಳ ಖುಷಿ ಕೊಡ್ತು. ಏನೋ ಒಸ್ಮಾನ ಖಾಲಿ ಅಲಿ ಖಾನ್ನ ಹುಡುಕಾಟ ಭಾಳ ಖುಷಿ ಕೊಡ್ತು.
ಹ್ಮ್ ಹ್ಮ್
It could have been developed into a very big novel. ನಾನು ಭಾಳ ಚಿಕ್ಕದಾಗಿ ಮಾಡಿದ್ದೀನಿ.
ಹೌದು ಹೌದು.
ಒಸ್ಮಾನ್ ಅಲಿ ಖಾನ್ ಜೀವನನೇ ಒಂಥರ ಭಾಳ ವಿಚಿತ್ರನಪ್ಪ. ಅವ್ರ ಫ್ಯಾಮಿಲಿ ಜೀವನನೇ ಭಾಳ ವಿಚಿತ್ರ. ಉತ್ತರ ಭಾರತದಿಂದ ಬಂದವರವರು.
ಹ್ಮ್
ಎಲ್ಲೋ ದಾರಿಲಿ ಬರ್ತಿರ್ಬೇಕಾದ್ರೆ ಯಾರೋ ಒಬ್ಬ ಸಾಧು ಸಿಗ್ತಾನಂತೆ. ಆ ಸಾಧುಗೆ ಹೊಟ್ಟೆ ಹಸಿದೆ, ನಮಗೆ ಏನಾದರೂ ಕೊಡು ಅಂತಂದಾಗ ರೊಟ್ಟಿ ಕೊಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ಅವರು ಏಳು ರೊಟ್ಟಿ ತಿಂದು ಸಾಕು ಅಂತಾರಂತೆ. ಆ ಸಾಧು ಅವರಿಗೆ ಆಶೀರ್ವಾದ ಮಾಡ್ತಾರಂತೆ, ನಿಮ್ಮ ವಂಶ ಏಳು ವಂಶ ಜನರೇಷನ್ ತಲೆಮಾರಿರುತ್ತೆ, ಆಮೇಲೆ ಅದು ಮಾಯ ಆಗುತ್ತೆ ಅಂತ.
ಹ್ಮ್
ಒಸ್ಮಾನ್ ಅಲಿ ಖಾನ್ದು ಏಳನೇ ತಲೆಮಾರು, ಅಲ್ಲಿಂದ ಅದು ಮಾಯ ಆಗುತ್ತೆ ಅಂತ ಹಂಗಾಯ್ತು.
ಓಕೆ ಓಕೆ
ಇದು ಪೋಸ್ಟ್ ಮಾರ್ಟಮ್ ಕತೆಗಳೋ ಅಥವಾ ನಿಜವಾಗ್ಲೂ ಏನೋ ಗೊತ್ತಿಲ್ಲ,
ಜಾನಪದ ಕಥೆಗಳ ತರ ಹ್ಮ್
ದಂತಕಥೆಗಳ ಥರ ಅಥವಾ ಹುಟ್ಟಿಸ್ಕೊಂಡಿರ್ಬೋದು ಅಥವಾ ಸತ್ಯನೂ ಇರ್ಬೋದು, ಏನೋ ಆಕ್ಸಿಡೆಂಟಲ್ಲಿ ನಿಜ ಆಗಿರ್ಬೋದು. ಮೋರ್ ಇಂಪಾರ್ಟೆಂಟ್ಲಿ ನನಗೆ ಅವರ ನಿಧಿ ನನಗೆ ತಟ್ಟಿದ್ದು.
ಹ್ಮ್ ಹೌದು.
ಒಂದು ಉದಾಹರಣೆ ಹೇಳ್ತೀನಿ.
ಒಸ್ಮಾನ್ ಅಲಿ ಖಾನ್ ಮನೆ ಮುಂದ್ಗಡೆ ಎಷ್ಟೆಷ್ಟೋ ಮನೆಗಳವ್ರದ್ದು, ಅಂದರೆ ಅರಮನೆಗಳು. ಒಂದು ಮುಂದ್ಗಡೆ ಒಂದು ಕ್ಯಾಬಿನ್ ಅಂತಾರಲ್ಲ, ಕ್ಯಾಬಿನೆಟ್, ಆ ಕ್ಯಾಬಿನೆಟ್ನ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ಮರದಲ್ಲೆಲ್ಲ ಮಾಡಿರೋದು, ಪೀಸಲ್ ಪೀಸಲ್ ಮಾಡಿ ಗಟ್ಟಿಯಾಗಿರೋದು.
ಹ್ಮ್
ಆ ಭಾರಕ್ಕೆ ಅದು ನೆಲದಲ್ಲಿ ಕುಸಿತಾ ಇರ್ತದೆ, ಏನು ಅಂತ ಗೊತ್ತಿರಲ್ಲ.
ಹ್ಮ್
ಕೊನೆಗೆ ಯಾರೋ ಕುತೂಹಲ ಬಂದ ಆ ಮರದ ಪೆಟ್ಟಿಗೆಗಳನ್ನ ತೆಗೆದಾಗ ಒಳಗಡೆ ಬಂಗಾರದ ಗಟ್ಟಿಗಳು.
ಹ್ಮ್ ಹ್ಮ್ ಹ್ಮ್
ಅವನ ಮನೆ ಮುಂದೆ ಇಡೋಕ್ ಜಾಗ ಇಲ್ಲದೆ ಯಾವುದೋ ಒಂದು ವುಡನ್ ಪೀಸ್ಗಳ ಮಧ್ಯೆ, ಅಂದ್ರೆ ವುಡನ್ ಕ್ಯಾಬಿನೆಟ್ ಅಲ್ಲಿ ಮನೆ ಮುಂದೆ ಹಂಗೆ ಇರ್ತಾನೆ, ಮರ್ತೋಗ್ಬಿಟ್ಟಿರ್ತದೆ ಅವ್ರಿಗೆ ಅದೆಷ್ಟು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅಷ್ಟು ಸಾಹುಕಾರ. ಎರಡನೇ ಮಹಾಯುದ್ಧ ನಡೀತಿರ್ಬೇಕಾದ್ರೆ ಬ್ರಿಟಿಷರು ಅವನಿಗೆ, ಅಂದ್ರೆ ಈ ಅಲೈಡ್ ಫೋರ್ಸಸ್ ಅವನಿಗೆ ಸಹಾಯ ಕೇಳ್ತಾರೆ, ನಮಗೆಲ್ಲ ಆರ್ಥಿಕ ಸಹಾಯ ಬೇಕು ಅಂತ ಹೇಳ್ಬಿಟ್ಟಂತ.
ಹ್ಮ್ ಹ್ಮ್
ಅವನು ಎಷ್ಟು ದುಡ್ಡು ಕೊಡ್ತಾನೆ ಅಂತಂದ್ರೆ ನ್ಯೂಯಾರ್ಕ್ ಟೈಮ್ಸಲ್ಲಿ ಅವನ ಹೆಸರು ಬಂದು he has helped our war ಅಂತ ಹೇಳ್ಬಿಟ್ಟಂತ ನ್ಯೂಸ್ ಬರುತ್ತೆ.
ಹ್ಮ್ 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 ಹ್ಮ್
ಇಮ್ಯಾಜಿನ್, ಭಾರತ ಆವಾಗ ಎಲ್ಲ ಲೂಟಿ ಹೊಡೆದು ಇಡೀ ಭಾರತ ನಾವು ಒಂಥರ ಏನೋ ಪೂರ ಆಗ್ಬಿಟ್ಟಿದ್ದೀವಿ.
ಹೌದೌದು, ಏನೂ ಇಲ್ಲ ನಮ್ಮ ಹತ್ರ. ಹೌದು.
ಅದರ ಮಧ್ಯೆ ಇಲ್ಲೊಬ್ಬ ಸಾಹುಕಾರ we can fund the world war ಅನ್ಬೇಕಾದ್ರೆ ಒಂಥರ ಕಾಂಟ್ರಾಸ್ಟ್ ಬಂದ್ಬಿಡುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಅವನ ಅಧಿಕ ಪ್ರಸಂಗಿತನ, ಇಲ್ಲಿ ಒಳಗಡೆ ಇದ್ಕೊಂಡೆ ನಾನು ಇಂಡಿಯಾಗೆ ಸೇರಲ್ಲ ಅಂತ, ನಾನು ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತ. ಪ್ಲಸ್ ಇಷ್ಟೆಲ್ಲ ಆಗಲ್ಲ ಅಂತಂದಾಗ ಏರೋಪ್ಲೇನ್ಗಳಲ್ಲಿ ತುಂಬಿಸ್ತಾನೆ ದುಡ್ಡನ್ನ, ಒಡವೆನೆಲ್ಲ ಹಾರೋಗ್ಬೇಕು ಅಂತ. ಅವನು ಏರೋಪ್ಲೇನ್ ತುಂಬ ಹೋಗ್ಬೇಕಾದ್ರೂ ಕೂಡ ಬೇಕಾದಷ್ಟಿದೆ. ಅವನು ಯುದ್ಧ ಮಾಡ್ಬೇಕಾದ್ರೆ ಒಬ್ಬ ಜರ್ಮನ್ ಅಂತ ಕಾಣುತ್ತೆ, ಮರ್ತೋಗಿದೆ ಯಾರೋ ಅಂತೇಳಿ, ಒಬ್ಬ ವ್ಯಾಪಾರಿ ಅವನಿಗೆ ವೆಪನ್ ಸಪ್ಲೈ ಮಾಡ್ತಿರ್ತಾನೆ.
ಹ್ಮ್ ಹ್ಮ್
ಪಾಕಿಸ್ತಾನದಿಂದ ಬಂದು ಇನ್ನೆಲ್ಲೋ ಇಳ್ಕೊಂಡು ಗೋವಾದಲ್ಲೆಲ್ಲ ಇಳ್ಕೊಂಡು ಆ ಗೋವಾದಿಂದ ಮತ್ತೆ ಹಾರಿ ಇಲ್ಲಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆದರೆ ಭಾರತ ಗೊತ್ತಾಗ್ಬಿಡುತ್ತಲ್ಲ, ಅದಕ್ಕೆ ಅಲ್ಲಿ ಆ ಲ್ಯಾಂಡಿಂಗ್ ಪೀಸ್ ಇದೆಯಲ್ಲ, ಏನೋ ಏರೋಪ್ಲೇನ್ ಲ್ಯಾಂಡಿಂಗ್ ಪೀಸು, ಅದಕ್ಕೆ ಲೈಟ್ಸ್ ಹಾಕಲ್ಲ, ಕೆರೋಸಿನ್ ದೀಪಗಳು ಹಚ್ಚಿ ಇಡ್ತಾರೆ ಅವ್ನು ಬರೋ ಟೈಮ್ಗೆ, ರನ್ವೇಗೆ ಅವನು ಇಳಿಯೋಕೆ.
ಹ್ಮ್ ರನ್ ರನ್ವೇಗೆ
ಈ ಥರದ್ದೆಲ್ಲ ನಾನು ಅದು ಹೆಂಗೆ ಅಂತಂದರೆ, ಯಾವುದೋ ಒಂದು ಆಲ್ ಇಂಡಿಯಾ ರೇಡಿಯೋ ಕ್ಯಾಪ್ಚರ್ ಮಾಡುತ್ತೆ ಅವರ ಇದನ್ನ, ಅವರ ಡೈ ಆಮೇಲೆ ಅವರ ಸಂಭಾಷಣೆನ.
ಹ್ಮ್
ಆವಾಗ ನೆಹರು ಗೊತ್ತಾಗಿ, ಅದು ಪಟೇಲ್ ಗೊತ್ತಾಗಿ, ಅವನು ಇನ್ನು ನಾ ಬಿಟ್ಟರೆ ಇಲ್ಲಿ ವೆಪನ್ಸ್ ಎಲ್ಲ ಅಕ್ಯುಮುಲೇಟ್ ಮಾಡಿಕೊಂಡು ಇವರು ಇದಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವನು ಕಾಟನ್ ವ್ಯಾಪಾರಿ ಮತ್ತು ಗ್ರೌಂಡ್ನಟ್ ವ್ಯಾಪಾರಿ ಅವನು.
ಹ್ಮ್ ಹ್ಮ್
ಅವನು ಬಂದು ಇವನು ಸಪ್ಲೈ ಮಾಡ್ತಿರ್ತಾನೆ ವೆಪನ್ಗಳನ್ನ, ಕಾಂಟ್ರಾಕ್ಟು ನಾನು ಇಷ್ಟು ಕೊಡ್ತೀನಿ, ನಮ್ಗೆ ಇಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟಂತ.
ಹ್ಮ್ ಹ್ಮ್ ಹ್ಮ್
ಕಾರಣ ನಾನು ಏನೋ ಆರ್ಮಿ ಕಟ್ಟಬೇಕು ಅಂತ. ಸೊ ಕೊನೆಗೆ ನಮ್ಮ ಪಟೇಲರನ್ನೆಲ್ಲ ವಿರೋಧ ಮಾಡಿ ವಾಪಸ್ ಆದ್ಮೇಲೆ ನುಗ್ಗಿಸಿದಾಗ ಇನ್ನೇನು ನಾಳೆ ಬೆಳಿಗ್ಗೆ ಬರ್ತಾರೆ ಅಂತಂದಾಗ ಅವನಿಗೆ ಅಲರ್ಟ್ ಬರುತ್ತೆ. ತಕ್ಷಣ ಏರೋಪ್ಲೇನಲ್ಲಿ ತುಂಬಿಸ್ಕೊಂಡು ಹೋಗಕ್ಕೆ ಹೋಗ್ತಾನೆ. But Patel was very quick, he captures everything. ಆದರೂ ಕೂಡ ಸೈನ್ಯಕ್ಕೆ, ನಮ್ಮ ಭಾರತ ಸೈನ್ಯಕ್ಕೆ ಅವನ ಏರೋಪ್ಲೇನ್ಗಳಲ್ಲಿ ಆ ಹಣ ತುಂಬಿಸಿದ್ ಗೊತ್ತಿರಲ್ಲ.
ಹ್ಮ್
ಅವನು ಕ್ಯಾಪ್ಚರ್ ಆಗ್ತಾನೆ, ಸರೆಂಡರ್ ಆಗ್ತಾನೆ, ನಾನು ಒಪ್ಕೊಂತೀನಿ, ನಾನು ಇಂಡಿಯಾ ಸೇರ್ಕೊಂತೀನಿ ಅಂತಂತಾನೆ.
ಹ್ಮ್
ಆಮೇಲೆ ಆ ದುಡ್ಡು ಏನಾಯ್ತು, ಆ ನಿಧಿ ಏನಾಯ್ತು, ಈಜಿಪ್ಟ್ಗೆ ಹೋಗ್ಬೇಕು ಅಂತಿರ್ತಾನೆ ಎಲ್ಲ ತಗೊಂಡು.
ಕರೆಕ್ಟ್, ಹೌದು.
ಈಜಿಪ್ಟ್ ಜೊತೆ ಮಾತಾಡ್ಬಿಟ್ಟಿರ್ತಾನೆ ಕೂಡ, ನಾನು ಬರ್ತಾ ಇದ್ದೀನಿ, ನನಗೆ ಪರ್ಮಿಷನ್ ಕೊಡಿ ಅಂತ.
ಹ್ಮ್
ಬಟ್ ಆ ದುಡ್ಡು ಏನಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ನಾನು ಸೆಂಟ್ರಲ್ ಥೀಮ್ ಆಗಿ ಇಟ್ಕೊಂಡು ಆ elu rottigalu ಬರೆದಿದ್ದು. ಅಷ್ಟೊಂದು ನಿಧಿ, ಪ್ರಪಂಚದ ಅತಿ ದೊಡ್ಡ ಸಾಹುಕಾರ
ಬಟ್ ಅವನು ಇಲ್ಲೇ ಸರೆಂಡರ್ ಆದ್ನಾ ಕೊನೆಗೆ?
ಸರೆಂಡರ್ ಆದ, ಇಲ್ಲೇ ಸರೆಂಡರ್ ಆದ, ಇಲ್ಲೇ ಇದ್ದ.
ಓಕೆ.
ಅವನು ಹೋಗಿ ಬಿಡ್ಲಿಲ್ಲ.
ಬಟ್ ಆ ಟೈಮಲ್ಲಿ ಇವರು ಪಟೇಲ್ರವರೆಲ್ಲ ಏನೋ ಅವನು ಸರೆಂಡರ್ ಆಗೋದು, ಅವನ ಕೈಲಿ ಡಿಕ್ಲರೇಷನ್ ತಗೊಳ್ಳೋದು, ಆರ್ಮಿಯಲ್ಲಿ ಸೆಟ್ ಮಾಡೋದು, ಈ ಗರಡಲ್ಲಿ ಇದ್ಬಿಟ್ಟಿರ್ತಾರೆ.
ಅಂದ್ರೆ ಈಗಲೂ ಅವ್ರ ಫ್ಯಾಮಿಲಿ ಅವ್ರು ಇದಾರೆ ಇಲ್ಲಿ hyderabad ಲ್ಲೇ?
ಅವ್ರ ಸಣ್ಣ ಒಬ್ಬ ಇದ್ದಾನೆ, ಆಸ್ಟ್ರೇಲಿಯಾದಲ್ಲಿ ಒಬ್ಬ ಇದ್ದಾನೆ, hyderabad ಲ್ಲಿ ಅವ್ರೇನು ಬೇಕಾದ ಬೇಕಾಡೆಲ್ಲ ಬೇಕಾದ ಕಡೆ ಎಲ್ಲ ಓಡಾಡ್ತಿರ್ತಾರಲ್ವ.
ಹಾಂ ಹಾಂ
ಅವರ ಅರಮನೆಗಳೆಲ್ಲ ಇನ್ನೂ ಅಲ್ಲಿ ಹೋಟೆಲ್ಗಳೆಲ್ಲ ಏನೋ ಕನ್ವರ್ಟ್ ಆಗಿದ್ದಾವೆ ಎಷ್ಟೋ ಎಲ್ಲಾನು.
ಬಟ್ ಅವರ ಅವರ ಅಸ್ತಿತ್ವದಲ್ಲೇ ಇದೆ ಇನ್ನು, ಅವರ ಆಳ್ವಿಕೆಯಲ್ಲೇ ಇದೆ
ಬೇಕಾದಷ್ಟು ಅವರ ಆಳ್ವಿಕೆಯಲ್ಲೇ ಇದೆ. ಆದರೆ ಅವ್ರ ಕೈ ಕೂಡ ಪೂರ್ತಿ ದುಡ್ಡು ಹೋಗಿಲ್ಲ, ಎಲ್ಲೋ ಯಾರೋ ಏನೋ ತಿನ್ಕೊಂಡೋಗಿದ್ದಾರೆ. ಒಂದು ಉದಾಹರಣೆ ಕೊಡ್ತೀನಪ್ಪ.
ಹ್ಮ್ ಹ್ಮ್
ಅದು ಯಾವುದೋ ಒಂದು ಅರಮನೆ ಮರ್ತೋಗಿದೆ ನನಗೆ. ನಾನು ನನ್ನ ಹೆಂಡತಿ ಈ ಕತೆ ಬರಿಬೇಕಾದ್ರೆ ಅದು ಹುಡ್ಕೊಂಡು ಹೋಗಿದ್ವಿ. ಅದು ಒಳಗಡೆ ಹೋದ್ವಿ, ಮೆಟ್ಲತ್ಕೊಂಡು ಹೋಗ್ಬೇಕಾದ್ರೆ ಕೆಳಗಡೆ ನೂರಾರು ಬಾಕ್ಸ್ಗಳು, ಏನೋ ನಾವು ಒಡವೆ ಇಡ್ತೀವಲ್ಲ, ಹೆಂಗಸರು ಒಡವೆ ಇಟ್ಕೊಂತಾರೆ, ಆ ಥರ ನೂರಾರು ಬಾಕ್ಸ್ಗಳು. ಇದೇನಪ್ಪ ಅಂತ ನಾನು ಹೆಂಡತಿ ತೆಗೆದು ನೋಡಿದ್ರೆ ಒಳಗಡೆ ನೀಟಾಗಿ ಆ ಒಡವೆ ಇಡೋವಂಥದ್ದು. ನೂರಾರು ಬಾಕ್ಸ್ಗಳಲ್ಲಿ ರಾಶಿ ಬಿದ್ದಿದ್ದಾವೆ. ಈಗ ರಾಶಿ ಬೀಳ್ಬೇಕಾದ್ರೆ ಏನು ಸಮಾಚಾರ, ಅದು ಎಷ್ಟಿತ್ತೋ ಅವನ್ ಹೆಂಗೆ ಅಂತ ಹೇಳ್ತೀನಿ ಹೇಳಿ. ಉಸ್ಮಾನ್ ಅಲಿ ಖಾನ್ದು ಯಾವುದೋ ಒಂದು ಕಾಲೇಜ್ನ ಇನಾಗರೇಟ್ ಮಾಡಬೇಕು ಅಥವಾ ಲಾಂಚ್ ಮಾಡಬೇಕು ಬಾ ಅಂತಂದ್ರೆ ಅವನು ಹಂಗೆ ಹೋಗಲ್ಲ. ಅವನಿಗೆ ಕಾಲೇಜ್ ಓಪನ್ ಮಾಡೋದು ಅಂದ್ರೆ ಬೀಗ ತೆಗಿತಾನೆ, ಒಂದು ಬಂಗಾರದ ಬೀಗ ಬಂಗಾರದ ಕೈ ಅವನಿಗೆ ಪ್ರೆಸೆಂಟ್ ಹಾಕೊಡ್ಬೇಕು. ಇಲ್ಲ ಯಾವುದೋ ಒಂದು ಕಾಲ್ ಒಂದು ಕಾಲೇಜ್ ಸ್ಥಾಪನೆ ಮಾಡೋಕ್ಕೆ ಶಂಕುಸ್ಥಾಪನೆ ಮಾಡಬೇಕು ಅಂತಂದ್ರೆ ಬಂಗಾರದ ಕರಣಿ ಕೊಡ್ಬೇಕು ಅವನಿಗೆ, ಇದ್ರ ಹೋಗಲ್ಲ ಅವನು. ಇವೆಲ್ಲ ಕೂಡ ಅವನ ಮ್ಯೂಸಿಯಂ ಅಲ್ಲಿ ಇದೆ. ಅವನ ಮಗಳು ಯಾರೋ hyderabad ಒಂದು ಮ್ಯೂಸಿಯಂ ಇಟ್ಟಿದ್ದಾರೆ ಅಲ್ಲಿ, ನಿಮಗೆ you can see that all that. ಇಂಥ ಶಂಕುಸ್ಥಾಪನೆಯಲ್ಲಿ ಕೊಟ್ಟಿದ್ದ ಬಂಗಾರದ ಕರಣಿ, ಈ ತರ ಅವನು ಬಹಳ ಆಸೆ ಬುರುಕ ಮಾತ್ರ ಕೂಡ. ಅವನು ಒಂದು ಪೈಸಾ ಖರ್ಚು ಮಾಡ್ತಿರ್ಲಿಲ್ಲ. ಅವನು ಎಷ್ಟು ಖರ್ಚು ಮಾಡ್ತಿರ್ಲಿಲ್ಲ ಅಂದ್ರೆ ಅವನ ಹೆಂಡತಿಗೆ ಸರಿಯಾಗಿ ದುಡ್ಡು ಕೊಡದೆ ಪಾಪ ಜೀವನ ಮಾಡೋಕೆ ಹುಚ್ಚಿಯಾಗಿ hyderabad ಲ್ಲಿ ಜಟ್ಕಾದಲ್ಲಿ ಹೋಗ್ಬೇಕಾದ್ರೆ ಕಿರ್ಚಾಡ್ಕೊಂಡು ಓಡಾಡ್ತಿರ್ತಾಳೆ, ಆ ಸ್ಥಿತಿಗೆ ಬಂದ್ಬಿಟ್ಟಿರ್ತಾಳೆ ಅವನ ಹೆಂಡತಿ. ಅವನ ಮೈ ಅವನ ಬಗ್ಗೆ ಕೆಲವು ಏನೋ ನಂಬಿಕೆಗಳಿದಾವೆ. ಸ್ನಾನ ಮಾಡ್ಬೇಕಾದ್ರೆ ಬಟ್ಟೆ ಬಿಸ್ತಿರ್ಲಿಲ್ವಂತ ಅವನು. ಅಕಸ್ಮಾತ್ ಅಲ್ಲಿ ಇಲ್ಲಿ ಏನೋ ಬಂಗಾರ ಇದ್ರೆ ಬಟ್ಟೆ ಬಿಚ್ಚಾಕಿದ್ರೆ ಎಲ್ಲೋ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಒಂಥರ ವಿಚಿತ್ರ ವ್ಯಕ್ತಿ ಬಿಡಿ, ವಿಚಿತ್ರ ವ್ಯಕ್ತಿ. ಮಗಳು ಮದುವೆ ಮಾಡಕ್ ಬಿಡಲ್ಲ. ಯಾಕೆ ಮದುವೆ ಮಾಡಲ್ಲ ಅಂತಂದ್ರೆ ಇನ್ಯಾರೋ ಬಂದ್ಬಿಟ್ರೆ ನನ್ನ ಆಸ್ತಿ ಎಲ್ಲ ಹೊಡೆದ್ಬಿಡ್ತಾರೆ ಅಂತ.
ಸೊ ಅಂದ್ರೆ ನೀವು ಬಳಸಿರೋದೆಲ್ಲ ಇದೆಲ್ಲ ಒಂದ್ ಸ್ವಲ್ಪ ರಿಯಲ್ ವಿಷಯಗಳೇ
ಇವೆಲ್ಲ. All this is real, all this is real. So ಅವನ ಬಗ್ಗೆ ನನಗೆ ಆ ಕ್ಯಾರೆಕ್ಟ್ರು, ಅವನ ಜೀವನ, ಅಷ್ಟೊಂದು ಶ್ರೀಮಂತಿಕೆಯ ಮಧ್ಯೆ ಈ ಈ ಏನೋ ತಿಕ್ಕಲುತನ, ಚಿಲ್ಲರೆ ಬುದ್ಧಿ, ಜನಗಳು ಸರಿಯಾಗಿ ನೋಡ್ಕೊಂಡೇ ಇರೋದು, ತನ್ನವ್ರನ್ನೇ ಸರಿಯಾಗಿ ಸಾಕದೇ ಇರೋದು, ಎಂತ ವಿಚಿತ್ರ ಕ್ಯಾರೆಕ್ಟರ್ಪ ಇದು ಅಂತ ಅನ್ಸ್ಬಿಡ್ತು.
ಚಿಲ್ಲರೆ ಬುದ್ಧಿ,
ಆಮೇಲೆ ಬಿಡಿ, ಅವ್ರ ಅವ್ರ ಫ್ಯಾಮಿಲಿ ನೋಡ್ತಾ ಹೋದ್ರೆ ಇನ್ಫ್ಯಾಕ್ಟ್ ಒಂದು ಮ್ಯೂಸಿಯಂಗೆ ಹೋಗಿದ್ದೆ ನಾನು. ಮ್ಯೂಸಿಯಂ ಅಲ್ಲ, ಒಂದು ಪ್ಯಾಲೇಸ್ಗೆ. ಇಲ್ಲಿಂದ ಆ ಪ್ಯಾಲೇಸ್ನ ಇನ್ನೊಂದು ಎಂಡ್ವರೆಗೂ ಆ ಕಡೆ ಈ ಕಡೆ ಅವನ ಡ್ರೆಸ್, ಇದು ಒಸ್ಮಾನ್ ಅಲಿ ಖಾನ್ ಅಲ್ಲ, ಅವನ ಪ್ರೀವಿಯಸ್ ಯಾರೋ ತಂದೆನೋ, ಎರಡೂ ಕಡೆ ಕ್ಯಾಬಿನೆಟ್ಗಳು. ಈ ಒಂದೊಂದು ಕ್ಯಾಬಿನೆಟ್ ಅಲ್ಲೂ ಎಂಟತ್ತು ಡ್ರೆಸ್ಗಳು, ಅದ್ರ ಮೇಲೆ ಶೂಗಳಿಡೋದು, ಏನೋ ಹ್ಯಾಟ್ಸ್ ಇಡೋದು, ವಾಕಿಂಗ್ ಸ್ಟಿಕ್ಸ್ ಇಡೋದು. ಒಂದೊಂದು ಕ್ಯಾಬಿನೆಟ್ ಮೇಲೂ ಅದಕ್ಕೆ ಸೂಟಿಂಗ್ ಏನೋ ಸೂಟ್ ಆಗುವಂಥದ್ದು, ಮ್ಯಾಚ್ ಆಗುವಂಥದ್ದು ಶೂಗಳಿಗೆ, ಇದಕ್ಕೆಲ್ಲ, ಹ್ಯಾಟ್ಗಳಿಗೆಲ್ಲ.
ಇಲ್ಲಿಂದ ಅರಮನೆ ಎಂಡ್ವರೆಗೂ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಆ ಮನುಷ್ಯ ಒಂದು ದಿವಸ ಹಾಕೊಂಡಿದ್ದ ಡ್ರೆಸ್ನ ಮತ್ತೊಂದು ಸಲ ಹಾಕ್ಕೊಂತ ಇರ್ಲಿಲ್ವಂತೆ.
ಹ್ಮ್
ಅವನು ಹಾಕೊಂಡೇ ಇದ್ರೆ ಮತ್ತೆ ಯಾಕೆ ಅಲ್ಲಿ ಇಟ್ಕೋಬೇಕಾಯ್ತು ನಂಗೆ ಗೊತ್ತಿಲ್ಲ. ಹೊಲ್ಸಿ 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 ಅವನು ಹುಚ್ಚದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿಗೆ ಹೋಗ್ಬೇಕಾದ್ರೆ ಆವಾಗ ಲಿಫ್ಟ್ ಇತ್ತು.
ಹ್ಮ್ ಮ್ಯಾನ್ಯುವಲ್ ಲಿಫ್ಟ್.
ಲಿಫ್ಟ್ ಅಂದ್ರೆ ಈಗಿನ ಕಾಲದಂಗೆ ಎಲೆಕ್ಟ್ರಾನಿಕ್ ಲಿಫ್ಟ್ ಅಲ್ಲ, ಮ್ಯಾನ್ಯುವಲ್ ಲಿಫ್ಟ್. ಯಾರೋ ಅದನ್ನ ಹಿಂಗೆ ಎಳಿತಾರೆ, ಅವ್ನ ಮೇಲಕ್ಕೆ ಹೋಗ್ತಾನೆ, ಅವ್ನು ಹಿಂಗೆ ಹೋಗ್ತಾನೆ, ನಡ್ಕೊಂಡು ಹೋಗ್ತಾ ಹೋಗ್ತಾ ಯಾವುದೋ ಒಂದು ಅಲ್ಮಾರ ತೆಗಿತಾನೆ, ಅಲ್ಲಿರೋ ಡ್ರೆಸ್ ಹಾಕ್ಕೊಂತಾನೆ, ಟ್ರೈ ಮಾಡ್ತಾನೆ, ಅದ್ರ ತಕ್ಕಂಗೆ ಏನೋ ವಾಕಿಂಗ್ ಸ್ಟಿಕ್ಕು, ಶೂಸು, ಹ್ಯಾಟು ಹಾಕೊಂಡು ಆಚೆ ಬರ್ತಾನೆ, ಮತ್ತೆ ಲಿಫ್ಟಲ್ಲಿ ಕೆಳಗೆ ಬರ್ತಾನೆ. ಅಬ್ಬಾ ಅಬ್ಬಾ, ಇದು ಎಂತೆಂಥ ಹುಚ್ಚರಪ್ಪ ಅಂತಂತ ಅನ್ಸ್ಬಿಡ್ತದೆಲ್ಲ ನೋಡಿ. ಸೊ ಅದನ್ನೆಲ್ಲ ತರಕ್ಕೆ ನಾನು ಕಥೆಲಿ, I mean ಆ ಬುಕ್ಕಲ್ಲಿ ಕೊನೆ ಕೊಟ್ಟಿದ್ದೀನಿ ಕೂಡ ಕೆಲವೆಲ್ಲ ಇವೆಲ್ಲ ಡಯಾಗ್ರಾಮ್, ಸಾರಿ ಫೋಟೋಸ್ ಎಲ್ಲ. So it's a very wonderful family, mad family, wonderful family, rich family. At the same time there were people are very good also in that family.
Hmm hmm
ಒಂಥರ ದುಃಖ ಆಗುತ್ತೆ ಆ ಫ್ಯಾಮಿಲಿ ಕತೆ ಕೇಳ್ತಾ ಇದ್ರೆ, ಕೋಪನೂ ಬರುತ್ತೆ.
ಬಟ್ ಆದರೂ ಏಳು ಏಳು ಜನ್ರೇಷನ್ ಅಂದ್ರೆ ಅವರು ಲಾಂಗ್ ಟರ್ಮ್
ಅದು ಆಗ ಅದು ಆಗ ಬಟ್ ಎನಿವೆ ಯಾ ಆ ಫಸ್ಟ್ ಜನ್ರೇಷನ್ ಅವರೆಲ್ಲ ಭಾಳ ಚೆನ್ನಾಗಿದ್ರಪ್ಪ. ಅವರೆಲ್ಲ ವೆರಿ ಏನೋ ಸ್ಟ್ರಾಂಗ್ ಪೀಪಲ್ಲು, ಫಾಟ್ ಫಾರ್. ಈ ವೆಲ್ತ್ ಅಕ್ಯುಮುಲೇಟ್ ಆಗ್ತಾ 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 ಈ ಥರ ಆಗಿದೆ.
ಈ ತರ ಆಗಿರುತ್ತೆ.
ಉಸ್ಮಾನ್ ಅಲಿ ಖಾನ್ ಜೀವನ ಅಂತೂ ಅದ್ಭುತ.
ಹಾಂ ಹಾಂ.
ಅವ್ರ ಇಡೀ ಫ್ಯಾಮಿಲಿ ಜೀವನನೇ ಭಾಳ ಅದ್ಭುತ.
ಇದೆಲ್ಲ ಎಲ್ಲಿ ಅಲ್ಲಿ ಲೋಕಲ್ ಆಂಧ್ರ hyderabad ಆಂಧ್ರ ಹಿಸ್ಟ್ರಿಯಲ್ಲಿ ಇದೆಯಾ ಸರ್ ಇದು?
ಇದೆ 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 ಬೇಕಾಷ್ಟಿದೆ. ನೀವು ಹೇಳಿದ್ನಲ್ಲ ನಾನು ಈಗ ಇದೆಲ್ಲನೋ ಏನೋ ಕರಣಿ ಏನೆಲ್ಲ, you can go and see the museum ಅಲ್ಲಿ.
ಅಲ್ಲಿ ಲೋಕಲ್. ಹ್ಮ್ ಹ್ಮ್
ಅವ್ರದ್ದು ಹೆಣ್ಮಕ್ಳಿಗೆ ಒಂದು ಕಾಲೇಜ್ ಮಾಡಿದ್ದಾರೆ, ಆ ಕಾಲೇಜ್ಗೆ ಅಟ್ಯಾಚ್ ಹಾಕ್ಕೊಂಡೇ ಈ ಮ್ಯೂಸಿಯಂ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟೆಷ್ಟು ಕಳ್ತನ ಆಗ್ತಾ ಇದೆಯೋ ನನಗೆ ಗೊತ್ತಿಲ್ಲ, ಎಷ್ಟೆಷ್ಟು ಹೋಗ್ತಾ ಇದೆಯೋ, ಯಾರೋ ನೋಡ್ಕೊಳ್ಳೋರು, ಅದಕ್ಕೊಂದು ಚಾರ್ಜು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ದಿನ ಎಲ್ಲ ನೋಡ್ಬೇಕು ಅದನ್ನೇನೆ.
ಹ್ಮ್
ಹೀಗೆ
ನೀವು ಅದನ್ನ ಈ ಗೋದಾವರಿ ನದಿ ತೀರಕ್ಕೆ ತಗೊಂಡೋಗೋದು, ಆ ಫಾರೆಸ್ಟ್ ಒಳಗೆ ತಗೊಂಡೋಗೋ ಎಲಿಮೆಂಟ್ ಎಲ್ಲ ಅದನ್ನೇ ಅದ್ಯಾಕೆ ಆ ಥರ? ಮತ್ತೆ ಈ ರಜಾಕಾಸು ಇನ್ನೊಂದು ಟೀಮು, ಒಂದು ಒಬ್ಬ ಒಂದು ಫ್ಯಾಮಿಲಿ ಕ್ಯಾರೆಕ್ಟರ್ನ ಇಟ್ಕೊಂಡು ಒಂದಷ್ಟು ಎಲಿಮೆಂಟ್ಗಳನ್ನ ತಗೊಂಡೋಗಿದ್ದೀರಲ್ಲ,
ಅದು ನಂಗೆ ಆ ಟೈಮಲ್ಲಿ ಸಿದ್ಧಿಗಳು ಅಂತ ಕರೆದಿದ್ರಪ್ಪ ಅವರು. ಈ ಕಡೆ ಆಫ್ರಿಕಾದಿಂದ ಬಂದಿದ್ರು, ಅವ್ರನ್ನ ಇವರು ಪ್ರೊಟೆಕ್ಷನ್ಗೆ ಇಟ್ಕೊಂಡಿದ್ರು. ಸೊ ಅವ್ರ ಬಗ್ಗೆನೂ ನನಗೆ ಬಹಳ ಕುತೂಹಲ ಬಂತು, ಅದು ರಿಯಲ್ ವಿಷಯ.
ಅದು ರಿಯಲ್ ವಿಷಯ ಇವ್ರು.
ಸೊ ಅವ್ರ ಬಗ್ಗೆನೂ ಕೆಲವು ವಿಷಯಗಳಿದ್ದಾವೆ. ಕೆಲವರೆಲ್ಲ ಅವ್ರಿಗೆ ಇನ್ನೂ ಕೂಡ ಒಂದು ಸ್ಟ್ರೀಟ್ ಇದೆ hyderabad ಲ್ಲಿ, ಆ ಸಿದ್ಧಿಗಳಿದೆ ಸ್ಟ್ರೀಟ್ ಇದೆ, ಮೆನ್ಷನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಅದೇ ಅದನ್ನು ಮೆನ್ಷನ್ ಮಾಡಿದ್ದೀರಾ ನೀವು.
ಸೊ ಕೆಲವರೆಲ್ಲ ಹೇಳ್ಕೊಂತಾರಂತೆ, ನಮ್ಮ ತಾತ ಅಲ್ಲಿ ಈ hyderabad ನಿಜಾಮರ ಏನೋ ಸೇವಕರಾಗಿದ್ದರು ಅಥವಾ ಗಾರ್ಡ್ ಆಗಿದ್ದರು ಅಂತ.
ಹ್ಮ್ ಹ್ಮ್ ನಿಜಾಮ್ ಜೊತೆ.
ಸೊ ಅವರಲ್ಲಿ ಒಂದು ಕ್ಯಾರೆಕ್ಟರ್ನ ತಂದು ನಾನು ಕತೆ ಹೇಳ್ಬೇಕಾಗಿದ್ದ ಕಾರಣ ಅದಕ್ಕೋಸ್ಕರ ಅಲ್ಲಿ ಆ ಕಾಡಲ್ಲಿ ತಂದು ಅವರು ಇರೋ ಹಂಗೆ ಮಾಡಿದೆ.
ಸೊ ಈ ಈ ಕಾರಣಕ್ಕೆ ಏನಾದರೂ ಕರ್ಕೊಂಡ್ ಬಂದಿದ್ದಿದ್ರೆ ಹೇಗಿರುತ್ತೆ ಅನ್ನೋ ಥರದ್ದು ಒಂದು ಕಲ್ಪನೆ,
ಅಲ್ಲ, ಅವ್ರು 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 ಬಂದಿದ್ದೆ, ಅವ್ರು ಕರ್ಕೊಂಬಂದಿದ್ದೇ ಇಲ್ಲಿ ಗಾರ್ಡ್ಗಳಾಗಿ ಇಟ್ಕೊಳ್ಳೋಕ್ಕೆ.
ಸರ್ವೆಂಟ್ ಗಾರ್ಡ್ಗಳ ಥರ.
ಅವ್ರದ್ದೇ ಒಂದು ಸಪ್ರೇಟ್ ಫ್ಯಾಮಿಲಿ ಬಿಲ್ಡಪ್ ಆಗಿದೆ.
ನೀವು ಅಲ್ಲಿ ಹುಡುಕ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತಪ್ಪ, ಕೆಲವು ಫ್ಯಾಮ್ಲಿಗಳು ಸೀಕ್ರೆಟ್ ಹುಡುಕ್ತಾ ಹೋದ್ರೆ ಅವ್ರಿಗೂ ನಿಜಾಮ್ರಿಗೂ ಕೂಡ ಮಧ್ಯೆ ಏನೇನೋ ಆಗ್ತಾ ಇತ್ತು ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಒಂದು ಎಲಿಮೆಂಟ್ ತಗೊಂಡು ಒಬ್ಬ ಅಜ್ಜಿ ನಾನು ತಗೊಂಡೋಗಿ ಕಾಡಲ್ಲಿಟ್ಟು ಅವಳ ಮೂಲಕ ಕತೆ ಹೇಳ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಮ್
So some of those elements are based on those stories that I heard from.
Okay okay. But ಅಲ್ಲಿ ಲೋಕಲ್ ಹಿಸ್ಟ್ರಿಲೂ ಈ ತರ ಆಫ್ರಿಕನ್ನ ಕರ್ಕೊಂಬಂದು ಆ ಫ್ಯಾಮಿಲಿಗಳನ್ನ hyderabad ನಿಜಾಮ ಕೆಲ್ಸಕ್ಕೆ ಬಳಸ್ಕೋತಾ ಇದ್ದ ಅನ್ನೋದೆಲ್ಲ.
ಇದೆ, ಅದಿದೆ, ಅದು ವೆಲ್ ನೋನ್, ಅದು ಅದು ವೆಲ್ ನೋನ್, ಅದು ವೆಲ್ ನೋನ್, ಅದು ಅದು ವೆಲ್ ನೋನ್.
ಆಕ್ಚುಲಿ ನೀವು elu rottigalu ಈ ಓವರ್ ಆಲ್ ಥೀಮ್ ಮೇಲೆನೆ ಕೈಂಡ್ ಆಫ್ ಒಂದು ತೆಲುಗು ಸಿನಿಮಾನು ಮಾಡಿದಾರೆ ಸರ್ ಯಾವುದು.
ಹೌದಾ? ನಾನು
ನಾನು ಮೊನ್ನೆ ನೋಡ್ಬೇಕಾದ್ರೆ ಹಂಗೆ ಪಾಸ್ ಮಾಡಿ ಪಾಸ್ ಮಾಡಿ ನೋಡಿದೆ, ಆಹಾದಲ್ಲೇನೋ ಓ ಟಿ ಟಿಯಲ್ಲಿದೆ.
ಹಾಂ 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 ನಾನು ಗೊತ್ತಿಲ್ಲ.
ಬಟ್ ಈ ಥರ ನಿಮ್ಮಷ್ಟು ಚೆನ್ನಾಗಾಗ್ಲಿ ಇದೆಲ್ಲ ಏನು ಮಾಡಿಲ್ಲ.
ಹಾಂ ಓಕೆ
ಆ ರಜಾಕಾಸ್ ಆಗಲಿ, ನಿಜಾಮ ಅವನು ಟುರ್ಕಿಸ್ ತರ್ಕಿಸ್ತಾನ್ ಮಾಡ್ತೀನಿ ಅಂತ ಹೊರಟಿದ ವಿಷಯಗಳಾಗ್ಲಿ, ಅದ್ರ ಮೇಲೆ ಒಂದು ಸಿನಿಮಾ ಮಾಡಿದ್ದಾರೆ.
ಹಾಂ ಹ್ಞೂ ನನಗೆ ಇನ್ಸಿಡೆಂಟ್ಲಿ hyderabad nizam ಬಗ್ಗೆ ಕ elu rottigalu ಬರಿಬೇಕಾದ್ರೆ ಒಂದು ಹೇಳಿದ್ನಲ್ಲಪ್ಪ, ಡಾಲ್ ರಿಂಪಲ್ದು ಓದ್ದೆ.
ಹ್ಮ್
ಇನ್ನೊಂದು ನಾನು ಹೇಳ್ಬೇಕಾಗುತ್ತೆ, ಇನ್ಸ್ಪಿರೇಷನ್ ಫಾರ್ this. ಏಕಾಂತ ರಾಮಯ್ಯನ ಮೇಲೆ ಒಂದು ಕತೆ ಬರೆದೆ ನಾನು, ಜಿನಕ್ಕಿತ್ತು ಶಿವನಂ ನಿಲ್ಲಿಪೇವು ಅಂತ.
ಹ್ಮ್ ಹ್ಮ್
ಆ ಏಕಾಂತ ರಾಮಾಯಣ ಮನೆ ಹುಡ್ಕೊಂಡೋಗಿದ್ದೆ ನಾನು ಗುಲ್ಬರ್ಗಾದಲ್ಲಿ, ಆಲಂದಿ ಅಂತ ಅವ್ರ ಜಾಗ.
ಹ್ಮ್
ಆ ಆಲಂದಿಗೆ ಹೋದಾಗ ನಾನು ಆ ಆಲಂದಿನಲ್ಲಿ ಏಕಾಂತ ರಾಮಯ್ಯನ ಈಗ ಇವತ್ತು ದೇವ್ರು ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಆ ಗುಡಿ ಮುಂದೆ ನಿಂತ್ಕೊಂಡು ನಾನು ನೋಡ್ತಾ ಇರ್ಬೇಕಾದ್ರೆ ನನ್ನ ಹೆಂಡ್ತಿ ಯಾರೋ ಒಬ್ಬ ಮುದುಕನ ಜೊತೆ ಕೂತ್ಕೊಂಡೇನೋ ಮಾತಾಡ್ತಾ ಇದ್ರು. ಆಯಪ್ಪ ಹಿಂಗೆ ಪಂಚೆ ಎತ್ಬಿಟ್ಟು ಹಿಂಗೆ ಮೊಣಕಾಲೇನೋ ತೋರಿಸ್ಕೊಂಡು ಏನೋ ಹೇಳ್ತಾ ಇದ್ದ.
ಹ್ಮ್
ನಾನು ಹೆಂಡ್ತಿಗೆ ಒಂಥರ ನ್ಯಾಕಿತ್ತು, ಏನೋ ಇದ್ದಕ್ಕಿದ್ದಂಗೆ ಎಲ್ಲೋ ಯಾರನ್ನೋ ಕೆಲವು ಮಾತಾಡ್ಸೋಳು, ಅಲ್ಲಿಂದ ಸರಕ್ ಅಂತ ನಂಗೆ ಒಂದು ವಿಷಯ ಸಿಕ್ಬಿಡೋದು.
ಹ್ಮ್ ಹ್ಮ್
ಅವಳು ಏನೋ ಹುಡುಕಿದ್ಲು ನೋಡೋಣ ಅಂತ ಹೇಳ್ಬಿಟ್ಟಂತ ಹೋಗಿ ಮಾತಾಡ್ತಾ ಇರ್ಬೇಕಾದ್ರೆ ಅವನ್ ಕಥೆ ಹೇಳ್ತಾ ಇದ್ರ ಆ ಮುದುಕಪ್ಪ.
ಹ್ಮ್
ಏನು, ಇಲ್ಲಿ ಒಂದು ಗುಂಡು ತಾಗಿದೆ ಅವರಿಗೆ ಮೊಣಕಾಲಲ್ಲಿ.
ಹಾ
ಆಗಿನ ಕಾಲದಲ್ಲಿ ಆಪರೇಷನ್ಸ್ ಭಾಳ ಕಷ್ಟ ಅಲ್ಲ, ಸೊ ಎಲ್ಲೋ ತೆಗೆದಿದ್ದಾರೆ, ಇನ್ನೊಂದು ಚೂರು ಅಲ್ಲೇ ಇದೆ, ಸೊ ಹಂಗಾಗಿ ಆಯಪ್ಪ ಸರಿಯಾಗಿ ನಡೆಯೋಕ್ಕಾಗಲ್ಲ, ಇಲ್ಲಿದೆ ನೋಡಿ ಆ ಗುಂಡಿನ ಪೀಸು ಅಂತ ತೋರಿಸ್ತಾ ಇದ್ದಾನೆ.
ಹಾ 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 ಹಾ
ಏನು ಅಂತ ನಾನು ಮತ್ತೆ ಕೇಳಿದೆ, ಮತ್ತೆ ಎಲ್ಲ ಕಥೆ ಹೇಳ್ಕೊಂಡೋದ.
ಹ್ಮ್
ರಜಾಕರ್ಸು ಇವ್ರ ಹಳ್ಳಿನಲ್ಲಿ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ಬೇಕು, ದಾಳಿ ಮಾಡಬೇಕು ಅಂತ ಬಂದಿದ್ರಂತೆ.
ಹ್ಮ್
ಇವರೆಲ್ಲ ಅವಾಗ ಪ್ರತಿ ರಾತ್ರಿನೂ ಗುಂಪುಗಳು ಕಟ್ಕೊಂಡು ಕಾಯ್ತಾ ಇದ್ರಂತೆ ಇವ್ರು ದಾಳಿನ ತರ್ಸೋಕೆ.
ಹ್ಮ್ ಹ್ಮ್
ಸೊ ಒಂದ್ ದಿವಸ ರಾತ್ರಿ ಇವನ್ ಗುಂಪಿಂದು ರೆಸ್ಪಾನ್ಸಿಬಿಲಿಟಿ ಬಂದಿದ್ದಾರೆ. ಬಂದ ತಕ್ಷಣ ಇವರು ಕೂಗ್ಕೊಂಡು ಎಲ್ಲಾನು ಅವ್ರಿಗೆ ಎಲ್ಲಾರು ಎಬ್ಬಿಸ್ಕೊಂಡು ಅವ್ರಿಗೆ ದಾಳಿ ಮಾಡಕ್ ಹೋಗಿದ್ದಾರೆ. ಅವ್ರು ಶೂಟ್ ಮಾಡಿದ್ದಾರೆ. ಆ ಗುಂಡು ಬಂದು ಇಲ್ಲಿ ಬಿದ್ದಿದೆ. ಆ ಗುಂಡು ಬಿದ್ದರೂ ಕೂಡ ಇವರೆಲ್ಲ ಹೋಗಿ ವಾಪಸ್ ಹೊಡೆದು ಓಡಿಸ್ಕೊಂಡು ವಾಪಸ್ ಕಳಿಸ್ಬಿಟ್ಟಿದ್ದಾರೆ. ಹಂಗಾಗಿ ಹೆಣ್ಮಕ್ಳು ಸೇವ್ ಆದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅದು ನನಗೆ ರಜಾಕರ್ಸ್ ಇಷ್ಟೊಂದು ಕ್ರೂರವಾಗಿದ್ರ, ಬಂದು ಹೆಣ್ಮಕ್ಳನ್ನ ದಾಳಿ ಮಾಡೋರು ಏನು ಎತ್ತ ಅಂತ ಹುಡ್ಕೊಂಡ್ರೆ ಇಟ್ಸ್ ಇವ್ರ ಸೈನ್ಯ, ಯಾರ್ದು ಈ ನಿಜಾಮ ನಿಜಾಮರ ಸೈನ್ಯ.
ಹ್ಮ್ ಹ್ಮ್ ಹ್ಮ್
ತಮ್ಮನ್ನ ಎಸ್ಪೆಷಲಿ ನಿಮ್ಗೆ ಗೊತ್ತಿರಬೇಕು, hyderabad ಲ್ಲಿ ಅವಾಗ Population was Hindu dominated but controlled by Nizam.
hmm Hmm
So ಅವನಿಗೆ ಹೇಳ್ಕೊಟ್ಟ ಕೆಲವರೆಲ್ಲ ಏನು ಮಾಡಿದರು, ನಾವು ಇಲ್ಲಿ ಹಿಂದೂಗಳು ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳ್ಬಿಟ್ಟಂತ ಅವನ ರಾಜ್ಯ ಎಲ್ಲೆಲ್ಲಿತ್ತೋ ಅಲ್ಲೆಲ್ಲ ಹಿಂದೂಗಳನ್ನ ಓಡಿಸೋದು ಅಥವಾ ಹಿಂದೂಗಳು ಕನ್ವರ್ಟ್ ಮಾಡೋದು ಅಥವಾ ಹೆಣ್ಮಕ್ಳನ್ನ ಎತ್ಕೊಂಡು ಹೋಗೋದು, ಇದು ರಜಾಕರ್ಸ್ ಕೆಲಸ ಆಗಿತ್ತು.
ಇದ್ರ ಮೇಲೆ ಮಾಡಿದಾರೆ ಅವ್ರ ಸಿನಿಮಾನ ಆಕ್ಚುಲಿ.
ಓ ಇರಬೇಕು ಇರಬೇಕು. ಇನ್ಸಿಡೆಂಟಲ್ಲಿ ಅವ್ರು ರಜಾಕ್ ಸಪೋರ್ಟ್ ಮಾಡ್ತಿದ್ದಾನೆ ಒಬ್ಬ ತಪ್ಸ್ಕೊಂಡು ಹೋಗ್ತಾನೆ ಕೊನೆಗೆ. ಇದೆಲ್ಲ ಏನೋ ನಮ್ಮ ನಿಜಾಮ ಅರೆಸ್ಟ್ ಮಾಡಿದಾಗ ತಪ್ಸ್ಕೊಂಡು ತಪ್ಸ್ಕೊಂಡು ಹೋಗ್ತಾನೆ ಒಬ್ಬ. ಅವನೊಂದು ಪುಸ್ತಕ ಬರೆದಿದ್ದಾನೆ. ಆ ಪುಸ್ತಕ is not is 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 blah is ಏನಂತಾರೆ ಅದಕ್ಕೆ, ಬ್ಯಾಂಡ್ ಇನ್ ಇಂಡಿಯಾ. ಅದರ ಕಾಪಿ ನಂಗೆ hyderabad ಲ್ಲಿ ಒಂದು ಅಂಗಡಿನಲ್ಲಿ ಸಿಕ್ತು. ಅವರು ಏನಂತಾರೆ ಅದಕ್ಕೆ, ಅರಬ್ ಅವನು. That Arab guy, he thinks is not of the kind of Muslims that we see in in India ಅಂತ ಅವನ ಬಿಲೀಫ್. ನಾವು ಮೂಲ ಅರಬ್ರು, ನಾವು ನಾವು ನಿಮ್ಮ ಇಂಡಿಯನ್ ಮುಸ್ಲಿಮ್ಸ್ ಹಂಗಲ್ಲ ಅಂತ ಅವನು. ಅವನದೇ ಒಂದು ಅಂಗಡಿ ಇದೆ, ಆ ಅಂಗಡಿನಲ್ಲಿ ರೇರ್ ಬುಕ್ಸ್ ಇಟ್ಟಿದ್ದಾನೆ. ಈ ಒಂದು ಪುಸ್ತಕ ಏನೋ hyderabad ಅವನು ಬರೆದಿರೋದು, ಅಲ್ಲಿ ಅದ್ರ ಬೆಲೆ ಎಲ್ಲ ಒಂದು ಇನ್ನೂರು ಜೆರಾಕ್ಸ್ ಮಾಡ್ಕೊಂಡಿದ್ರು ಇನ್ನೂರು ರೂಪಾಯಿ, ಆದ್ರೆ ಅವ್ನು ಜೆರಾಕ್ಸ್ ಮಾಡಕ್ ಕೊಡಲ್ಲ, ಅದ್ರ ಕಾಪಿ ಬೇಕಾದ್ರೆ ತಗೊಳ್ಳಿ ಅಂತ ಅಂತಂತಾನೆ. ಆರ್ನೂರು ರೂಪಾಯಿ ಕೊಟ್ಟು ತಗೊಂಡೆ. ಇನ್ನೂರು ಪುಟ್ಟದ್ದು ಜೆರಾಕ್ಸ್ ಮಾಡ್ಕೊಂಡಿದ್ರೆ ಇನ್ನೂರು ರೂಪಾಯಿಗೆ ಅಥವಾ ನೂರೈವತ್ತು ರೂಪಾಯಿ ಆಗ್ಬಿಡ್ತಾ ಇತ್ತು. ಬಟ್ ಆರ್ನೂರು ರೂಪಾಯಿ ಕೊಟ್ಟು ಆ ಪುಸ್ತಕ ತಗೊಂಡು ಅದನ್ನು ಓದಿದೆ. ಅದರಲ್ಲೂ ಬೇಕಾದಷ್ಟು ಇವೆಲ್ಲ ವಿಷಯಗಳು ಸಿಕ್ಕಿದ್ವು. ಹೀಗೆ ಹುಡುಕಾಟ ಮಾತ್ರ ಭಾಳ ಖುಷಿ ಕೊಡ್ತು ನನಗೆ. ಏನೋ elu rottigalu ಹುಡುಕಾಟ. ಈ ಥರ ಇಲ್ಲಿ ಆಳಂದಿನಲ್ಲಿ ಅಯ್ಯಪ್ಪ ಸಿಕ್ಕಿದ್ದು, ಅಲ್ಲಿ ಆದ ಏನೋ ಅರಮನೆಗಳಲ್ಲಿ.
ಅವ್ರು ಯಾರು ಸರ್ ಆಲಂದಿ ವ್ಯಕ್ತಿ?
ಜಿನಕಿತ್ತು ಶಿವನಂ ನೆಲಿಪುನಲ್ಲಿ ಏಕಾಂತರಾಮಯ್ಯ ಅಂತ ನಾನು ಒಂದು ಕತೆ ಬರೆದಿದ್ದೇನಪ್ಪ. ಶಿವಭಕ್ತ, ಆ ಕಾಪಾಲಿಕರು ಅಂತ ಅಂತಾರಲ್ಲ, ಆ ರೀತಿಯ ಶಿವಭಕ್ತ ಅವರು. ಅವ್ರ ಮೇಲೆ ಒಂದು ನಂಬಿಕೆ ಇದೆ. ಏನ್ ನಂಬಿಕೆ ಅಂದ್ರೆ, ಜೈನರಿಗೂ ಈ ಈ ಶೈವೈಟ್ಸ್ಗೂ ಎಸ್ಪೆಷಲಿ ಏಕಾಂತರಾಮಯ್ಯನಿಗೂ ಒಂದು ಕಿತ್ತಾಟ ಆಗುತ್ತೆ, ಯಾರು ದೊಡ್ಡವರು ಯಾರು ಜಾಸ್ತಿ ಅಂತ ಹೇಳ್ಬಿಟ್ಟಂತ. ಆವಾಗ ಏಕಾಂತರಾಮಯ್ಯ ಒಂದು ಚಾಲೆಂಜ್ ಆಗ್ತಾನಂತೆ, ನಮ್ಮ ಶಿವ ಎಷ್ಟು ದೊಡ್ಡವನು ಅಂತಂದ್ರೆ ನಾನು ಕತ್ ಕತ್ತರಿಸ್ಕೊಂಡ್ರು ನಂಗೆ ಜೀವ ಕೊಡ್ತಾನೆ ಅಂತೇನೋ ಒಂದು ಚಾಲೆಂಜ್ ಆಗುತ್ತೆ, ಮಾಡಿ ತೋರಿಸು ಅಂತ ಹೇಳ್ತಾರೆ. ಅವನು ಕತ್ ಕತ್ತರಿಸ್ಕೊಂಡು ದೇವ್ರ ಹತ್ರ ಆ ಕತ್ನೆ ಇಟ್ಟು ಮೂರು ದಿವಸನ ಅಥವಾ ಏಳು ದಿವಸ ಆದ್ಮೇಲೆ ಮತ್ತೆ ಕತ್ತಿ ಅವನಿಗೆ ವಾಪಸ್ ಬರುತ್ತೆ ಅಂತ ನಂಬಿಕೆ ಇದು. ನಾನು ಅದನ್ನ ಹುಡ್ಕೊಂಡದೆ. ಒಂದೆರಡು ಇಬ್ರು ಪಿ ಎಚ್ ಡಿನೂ ಮಾಡಿದ್ದಾರೆ ಏಕಾಂತರಾಮಯ್ಯನ ಮೇಲೆ, Gulbarga university.
Real character ಹಿಸ್ಟ್ರಿಲಿ ಇರುವಂತ
real character ಹಿಸ್ಟ್ರಿಲಿ ಇರುವಂತದ್ದು. Ekantaramayya is well known. In fact ಹಾಂ ಹುಡ್ಕೊಂಡೋದೆ ಅದೇ ನಾನು. ಒಂದೆರಡು ಮೂರು ಥೀಸಿಸು ಆಗಿದೆ, ಎಸ್ಪೆಷಲಿ ಗುಲ್ಬರ್ಗಾ ಯೂನಿವರ್ಸಿಟಿಯಲ್ಲಿ ಒಂದು ಥೀಸಿಸ್ ಇದೆ, ಪಿ ಎಚ್ ಡಿ ಥೀಸಿಸ್ ಅವ್ರ ಮೇಲೆ. ಸೊ ಅದನ್ನು ಓದಿದೆ. ಓದ್ತಾ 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 ನೋಡಿದ್ರೆ ನಮ್ಮೂರ ಥರ ಬಂದಿದ್ದಾರೆ ಏಕಾಂತರಾಮಯ್ಯ. ಇಲ್ಲಿ ಆವಣಿ ಅಂತ ನಮ್ಮೂರು ಕೋಲಾರ ಹತ್ರ ಆವಣಿ ಬೆಟ್ಟ ಇದೆ, ಅಲ್ಲಿ ಏಕಾಂತರಾಮಯ್ಯನ ಗುಡಿ ಅಂತ ಇದೆ. ನನಗಿದೆಲ್ಲ ಆಶ್ಚರ್ಯ ಆಗಿ ಹುಡ್ಕೊಂಡೋದ್ರೆ ಅಲ್ಲಿ ಮತ್ತೆ ಒಳಗುಟ್ಟುಗಳು ಕೆಲವು ಸಿಕ್ಕಿದ್ವು, ಹೇಗಾಗಿರ್ಬೋದು ಇದು ಅಂತ. ಅದು ಹೇಗಾಗಿರ್ಬೋದು ಅಂತ ನಾನು ಇಲ್ಲಿ ಹೇಳೋದು ಬೇಡ, ಓದಿದ್ರೆ ಗೊತ್ತಾಗುತ್ತೆ ಅದರಲ್ಲಿ ಏಕಾಂತರಾಮಯ್ಯಂದು. So he was also a very intelligent man who wanted to show ಏನೋ ಜೈನರಿಗೆ ನಾವು ಶಕ್ತಿವಂತರು ಅಥವಾ ಏನೋ ನಮ್ಮಲ್ಲಿ ಆ ಶಿವಶಕ್ತಿ ಇದೆ ಅನ್ನೋದನ್ನ ತೋರ್ಸೋಕೆ ಏನೋ ಒಂದು ಟ್ರಿಕ್ ಮಾಡ್ತಾನೆ. ಸೊ ಅವನು ಸಾಯ್ತಾನೆ ಕೂಡ.
ಆದರೆ ಜೀವ ಬರುತ್ತೆ ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿ ಬರೆದಿದ್ದೀನಿ ಅಲ್ಲಿ.
ಓಕೆ ಓಕೆ ಓಕೆ
ಜಿನ ಕಿತ್ತು ಶಿವನಂ ನಿಲಿಪೇವು ಅಂತ.
ಏನು ಸರ್ ಅದು?
ಅಲ್ಲಿ ಏನಂದ್ರೆ ಚಾಲೆಂಜ್ ಮಾಡ್ತಾರಲ್ಲ ಇವರು, ಚಾಲೆಂಜ್ ಮಾಡಿದಾಗ ನೀವು ನಿಜವಾಗ್ಲೂ ತೋರಿಸಿದ್ರೆ ನಿಮ್ಮ ಶಿವ ಅಷ್ಟು ಶಕ್ತಿವಂತ ಅಂತ ಹೇಳ್ಬಿಟ್ಟು ನಾವು ನಮ್ಮ ಜಿನ ಮೂರ್ತಿನ ಕಿತ್ತು ಶಿವನನ್ನಲ್ಲಿ ನೆಡ್ತೀವಿ ಅಂತ.
ಹಾಂ ಹಾಂ ಹಾಂ
ಇದೆಲ್ಲ ಪದ್ಯಗಳಲ್ಲಿದೆ, ಜಾನಪದ ಪದ್ಯಗಳಲ್ಲಿದೆ, ಆ ಪಿ ಎಚ್ ಡಿನಲ್ಲಿ ತೀಸಲ್ಲೆಲ್ಲ ಬಂದಿದೆ ಅದು.
ಜನ ಕಿತ್ತು. ಹಾಂ ಹಾಂ ಓಕೆ ಓಕೆ ಓಕೆ
ಸೊ ಅವರು ಹಂಗೆ ಚಾಲೆಂಜ್ ಮಾಡ್ತಾರೆ, ನೀವು ತೋರಿಸ್ಕೊಟ್ರೆ ನಾನು ಜಿನ ಕಿತ್ತು ಶಿವನಂ ನಿಲಿಪೇವು ಅಂತ ಅವರು ಅಗ್ರಿಮೆಂಟ್ ಕೊಡ್ತಾರೆ, ನಿಲುಪೇವು.
ಜನ ಕಿತ್ತು ಶಿವನಂ ನಿಲುಪೆವು. Okay okay
so ಅದು ಆಗುತ್ತೆ ಕೊನೆಗೆ ಹಂಗೆ.
super super.
In fact ಏಕಾಂತರಾಮಯ್ಯನ ಆ ಪರ್ಟಿಕ್ಯುಲರ್ ಘಟನೆ ಒಂದು ಸೂಚಕ, ಜೈನಿಸಂ ಹೇಗೆ ಬಿತ್ತು ನಮ್ಮ ಭಾರತದಲ್ಲಿ ಅಂತ.
ಹ್ಞೂ ಇದು ಟೈಮ್ ಲೈನ್ ಯಾವುದು ಸರ್ ಇದು?
ಬರ್ತಾ ಬರ್ತಾ ಬರ್ತಾ. ಹ್ಮ್ ಗುಡ್ ಕ್ವಶನ್, ನನಗೆ ಮರ್ತಿದ್ಯಪ್ಪ. I think it's around sixteen century ಅಂತ ಕಾಣುತ್ತೆ, but don't I have to know look at that.
ಓಕೆ,
ಮರ್ತ ಗೊತ್ತಿಲ್ಲ, ಮರ್ತಿದ್ರೆ.
ಬಟ್ ಅದಕ್ಕಿಂತ ಏನು ಹಿಂದೆ ಏನಲ್ಲ.
ಇಲ್ಲ ಇಲ್ಲ, ಭಾಳ ಹಿಂದೆ ಏನಲ್ಲ ಏಕಾಂತರಾಮಯ್ಯ. ಇವರು ಕಾಪಾಲಿಕರು.
ಹ್ಞೂ ಹ್ಞೂ
ತಾಳಿ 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 ಒಂದು ನಿಮಿಷ, ಇಲ್ಲ ಇನ್ನೂ ಸ್ವಲ್ಪ ಹಿಂದೆ ಇರಬೇಕು. No, I can't remember, I can't remember.
okay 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 sir.
But post Basavanna.
ಆದ್ರೂ ಹಂಗಂದ್ರೂ ಸ್ವಲ್ಪ ರೀಸೆಂಟ್ ಆಗೋಯ್ತಲ್ಲ ಸರ್.
ಹ್ಞೂ ಪೋಸ್ಟ್ ಬಸವಣ್ಣ, ಪೋಸ್ಟ್ ಬಸವಣ್ಣನ ಇದು.
ಬಸವಣ್ಣನಿಂದ ಒಂದು ಶೈವ ತತ್ವ ಬರುತ್ತೆ, ಅದಾದ ನಂತರ ಅದನ್ನ ಇತ್ತ
ಶೈವ ತತ್ವ ಮುಂಚೆನೇ ಇತ್ತಪ್ಪ. We should not ನಾವು ಥಿಂಕ್ that ಏನೋ ಬಸವಣ್ಣ is Basavanna
ಅದನ್ನ ಕಮರ್ಷಿಯಲೈಸ್ ಮಾಡಿದ್ದ ಇಲ್ಲ ಆ ಟೈಮಲ್ಲಿ ಏನು?
ನೋ ಇಲ್ಲ, ಅವರೊಂಥರ ಅದಕ್ಕೆ ಏನೋ ವಿಶ್ವಮಾನವ ಕುವೆಂಪು ಹೆಂಗೆ ಮಾಡಿದ್ರು ಹಂಗೆ ಒಂದು ಹೊಸ ಶೇಪ್ ಕೊಟ್ಟರು ನನ್ನ ದೃಷ್ಟಿನಲ್ಲಿ.
ಕರೆಕ್ಟ್. ಹಾಂ ಹಾಂ ಬ್ರ್ಯಾಂಡ್ ಅಂಬಾಸಿಡರ್ ಥರ.
ಆ ಶೈವಿಸಮ್ ಅದಕ್ಕಿಂತ ಮುಂಚೆನೇ ಇತ್ತು ಬೇಕಾದಷ್ಟು.
ಹ್ಞೂ ಹ್ಞೂ ಹ್ಞೂ
ಇವರು ಕಾಪಾಲಿಕರು ಯಾರು, this ಏಕಾಂತರಾಮಯ್ಯನ. ಏಕಾಂತರಾಮಯ್ಯನ ಊರಿಗೆ ಹೋಗಿದ್ದೆ ನಾನು, ಆ ಯಪ್ಪ ತಪಸ್ ಮಾಡ್ತಾ ಇದ್ದಿದ್ದ ಕಡೆ ಹೋಗಿದ್ದೆ. ಒಂದು ಸಣ್ಣ ಗುಹೆ ಥರ ಇದೆ, ಅಲ್ಲೆಲ್ಲ ಇಳಿದಿದ್ದೆ.
ಹ್ಞೂ ಓಕೆ ಓಕೆ
ಕಥೆನಲ್ಲೆಲ್ಲ ಕೊಟ್ಟಿದ್ದೀನಿ ಅದನ್ನೆಲ್ಲ. ಬುದ್ಧನ ಹಲ್ಲಿದ್ದಿದ್ದು ನಿಜಾನಪ್ಪ. ಬುದ್ಧಿಸ್ಟ್ ಮಾಂಕ್ ತಲೆನಲ್ಲಿ ಬಚ್ಚಿಟ್ಕೊಂಡೋಗಿ ಶ್ರೀಲಂಕಾ ಸೇರುತ್ತೆ.
ಹ್ಞೂ
ಅಲ್ಲಿ ಅಂತೂ ಅದು ಅಲ್ಲೋಲ ಕಲ್ಲೋಲಗಳನ್ನ ಮಾಡ್ಬಿಡುತ್ತೆ. ಆ ಹಲ್ಲು ಬಗ್ಗೆ ಕಿತ್ತಾಟಗಳಾಗಿ ಆ ಶಾಂತಿ ದೂತನ ತತ್ವಕ್ಕೆ ವಿರೋಧವಾಗಿ ಕಲಹಗಳು ನಡೀತಾ ಇರ್ತವೆ. ಬಟ್ ಜನರಿಗೆ ಆ ಕ್ಯಾಂಡಿ ಬುದ್ಧನ ಹಲ್ಲಿನ ದೇವಾಲಯದ ಮೇಲೆ ಎಷ್ಟೊಂದು ನಂಬಿಕೆ ಇದೆ ಅಂತಂದ್ರೆ, ನೀವು ಈ ವಿಡಿಯೋನ ನೀವು ಶ್ರೀಲಂಕಾ ಕಳಿಸ್ಬಿಟ್ರೆ ಹೊಡೆದಾಕ್ಬಿಡ್ತಾನೆ. ಅವನು ಹೇಳ್ತಾನೆ ಅಲೆಕ್ಸಾಂಡರು, ನಿಮ್ಮ ಹತ್ರ ಇರೋ ಈ ಆಸ್ತಿ ಏನಿಲ್ಲ ಅಷ್ಟು ಕೊಡಿಸಿ ನಾನು ಇಂಡಿಯಾಗೆ ಬನ್ನಿ ಅಂತ.
ಹ್ಞೂ
ಹಂಗಾಗ್ಬಿಟ್ಟು ಅವರೆಲ್ಲ ಎಸ್ತು ಬರ್ತಾರೆ. ಅಫ್ಘಾನಿಸ್ತಾನ ಆ ಕಡೆಯಿಂದ ಬರೋಷ್ರೊಳಗೆ ಒಬ್ಬೊಬ್ಬ ಸೈನಿಕನಿಗೂ ಎಷ್ಟಿರುತ್ತೆ ಆಸ್ತಿ ಅಂತಂದ್ರೆ ಎತ್ಕೊಂಡು ಹೋಗೋಕ್ಕಾಗಲ್ಲ ಮುಂದಕ್ಕೆ, ಅವ್ರು ಹಂಗಾಗ್ಬಿಟ್ಟಿರುತ್ತೆ.
ಹ್ಞೂ
ಅಶೋಕನ ಬಗ್ಗೆ ಬಹಳಷ್ಟು ಮಿತ್ಸ್ ಇದಾವಪ್ಪ. ಮಹಾದೇವಿ ಅಂತ ಒಬ್ಬಳನ್ನ ಪ್ರೀತಿಸಿರ್ತಾನೆ, ಮದುವೆ ಆಗೋಕ್ಕಾಗಲ್ಲ ಯಾವುದೋ ಕಾರಣದಿಂದ.
ಹ್ಞೂ ಹ್ಞೂ.
ಆ ಮಹಾದೇವಿ ಅಶೋಕನ್ನ ಕನ್ವರ್ಟ್ ಮಾಡ್ಬಿಟ್ಟಿರ್ತಾಳೆ ಯಾವಾಗ್ಲೇನೆ ಬುದ್ಧಿಸ್ಟ್ ಆಗಿ. ಅಶೋಕ ಅಂತ ಶಾಂತಿಪ್ರಿಯ ಅಂತ ಹೇಳ್ತಾರಲ್ಲ, ಅವನಿಗೆ ಎಷ್ಟು ಕ್ರೂರವಾಗಿದ್ದ ಅವನು ಅಂತಂದ್ರೆ ನರಕ ಕ್ರಿಯೇಟ್ ಮಾಡಿರ್ತಾನೆ ಭೂಮಿ ಮೇಲೆ.